ನಾಗರಾಜ್ ಸರ್, ನೋಡಿ, ನಿನ್ನೆಯಿಂದ ಆದಂಥ ಪ್ರಕ್ರಿಯೆಗಳನ್ನು ಮತ್ತು ಇವತ್ತಾಗಿರೋದ್ರೆ ಎಲ್ಲವೂ ಕೂಡ ನೀವು ಕೂಡ ಗಮನಿಸಿರ್ತೀರಿ. ಮೃತದೇಹ ಅಥವಾ ಅಸ್ಥಿಪಂಜರ ಏನೂ ಸಿಕ್ಕಿಲ್ಲ ಅಂತ ಒಂದು ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಆತ ಹೇಳಿದ್ದ, ಆತ ಮಾಡಿದ್ದ ಆರೋಪ ಏನು? ಅಸ್ಥಿಪಂಜರ ಸಿಗುತ್ತೆ, ನಾನು ಶವ ಹೂತಿಟ್ಟಿದ್ದೀನಿ ಅಂತ. ಬಟ್ ಆತನೇ ಮಾರ್ಕ್ ಮಾಡಿದಂಥ ಸ್ಥಳದಲ್ಲಿ ಏನೂ ಸಿಗ್ತಾ ಇಲ್ಲ.
ನೋಡಿ, ಅವರು ಭಾಳ ಖಚಿತವಾಗಿ ಹೇಳಿದರು, ಇದು ನಾನು ಮುತ್ತಿಟ್ಟಂಥ ಜಾಗ, ಇಷ್ಟೊಂದು ಶವಗಳನ್ನು ಇಲ್ಲಿ ಹಾಕಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನ್ಯಾಯಾಲಯದ ಮುಂದೆನೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ.
ಹೌದು,
ಎಫ್ ಐ ಆರ್ ಕೂಡ ಆಗಿದೆ. ಅದರ ಬ ಪ್ರಥ ಪ್ರಾಥಮಿಕವಾಗಿ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ ಪ್ರಶ್ನೆ ಮಾಡಿದ್ದಾರೆ ಮರು ಹೇಳಿಕೆಗಳನ್ನು ಪಡ್ಕೊಂಡಿದ್ದಾರೆ.
ಒನ್ ಏಯ್ಟಿ ಸ್ಟೇಟ್ಮೆಂಟ್ ಕೂಡ ಆಗಿದೆ. ಹ್ಮ್
ಜೊತೆಗೆ ಆ ವರದಿಯನ್ನು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ರಿಗೆ ಕೊಟ್ಟು ಅಲ್ಲಿಂದ ಆರ್ಡರ್ಸನ್ನು ತಕ್ಕೊಂಡಿದ್ದಾರೆ.
ಹ್ಮ್
ಅವರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ರು ಏನು ಎಕ್ಸಿಮೇಷನ್ ಹೂತಿಟ್ಟಿದ್ದ ಶವಗಳನ್ನು ತೆಗೆಯುವಂಥ ಪ್ರಕ್ರಿಯೆ ನಡೆಸಿದ್ದಾರೆ.
ಹ್ಮ್ ಹ್ಮ್
ಇದು ball is in the court of executive magistrate. ಇವಾಗ ಈ ಕಾಲದಲ್ಲಿ ನಿನ್ನೆ ನೋಡಿದಂಥ ಪ್ರಕರಣದ ಇದು ಇಡೀ ದಿವಸದ ಒಂದು ನಡವಳಿಕೆಯಲ್ಲಿ ಏನೂ ಸಿಕ್ಕಿಲ್ಲ ಅಂತಲೇ ಬಂತು.
ಓಕೆ ಹ್ಮ್
ಇವತ್ತು ಒಂದು ರವಿಕೇಸ್ ಪೀಸ್ ಸಿಕ್ಕಿದೆ, ಮತ್ತು I D card ಎಂಥದ್ದು PAN card ಮತ್ತು I D card ಸಿಕ್ಕಿದೆ ಅಂತ ಹೇಳ್ತಾರೆ.
ಹ್ಮ್ I D card, A T M ಮತ್ತು PAN card.
ಇರ್ಬೋದು, ವೆರಿಫೈ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಮೂಳೆ ಸಿಕ್ಕಿದೆಯಾ, ಅಸ್ಥಿಪಂಜರ ಸಿಕ್ಕಿದೆಯಾ?
ಹ್ಮ್ ಹ್ಮ್
ಈಗ ಎಲ್ಲನೂ ಒಂದು ಕೊಲೆ ಕೇಸ್ ಅಥವಾ ಒಂದು ಪ್ರಕರಣ ಅಸ್ವಾಭಾವಿಕ ಮದ ಮರ ಇದು ಕೊಲೆ ಆಗಿರಲಿ ಅಥವಾ ಮರ ಇದಾಗಿರಲಿ, ಬಾಡಿ ಬೇಕೇ ಬೇಕು.
ಹ್ಮ್ ನಿಜ.
Body is the epicentre.
ಹ್ಮ್
ಬಾಡಿನೇ corpus ಡಿಲೆಕ್ಟಿ ಅಂತ, ಅದಿಲ್ಲದೇ ಕೇಸೇ ಇಲ್ಲ.
ಹ್ಮ್
ಬಾಡಿ ಸಿಗಲೇ ಇಲ್ಲಲ್ಲ.
ಈ ಪ್ರಕರಣದಲ್ಲಿ ಮೃತ ಹ್ಮ್ ಇಲ್ಲ, ಆಯಿತು ಸರ್, ನಾನು ಒಪ್ಕೋತೀನಿ, ಆಯಿತು.
ಬಾಡಿದು ಒಂದಷ್ಟು ರೆಮಿನೆಂಟ್ಸ್ ಆದರೂ ಸಿಗಬೇಕಲ್ಲ. ಬಟ್ಟೆ ನೋಡಿ, ಕೆಂಪು ಬಟ್ಟೆ ಸಿಕ್ಕಿದೆ, ಅದು ಕಾಮನ್ನು.
ಹಾಂ, ಕೆಂಪು ಬಟ್ಟೆ ಸಿಕ್ಕಿದೆ. ಹ್ಞೂ
ಬಟ್ ಸ್ಪೆಸಿಫಿಕ್ ಆಗಿ I D card ಸಿಕ್ಕಿದೆ, ಏನು ಪ್ಯಾನ್ ಕಾರ್ಡ್ ಸಿಕ್ಕಿದೆ ಅಂತ, ಅದು ಎಷ್ಟು ದಿವಸ ಹಳೇದು ಏನಂತ ಗೊತ್ತು, ವೆರಿಫೈ ಮಾಡೋದು ವರ್ತು ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಆದರೆ ನಿನ್ನೆ ಎಲ್ಲ ನೀವು ನೋಡಿದಾಗೆ ನಾವು ನೋಡಿದಾಗೆ ಏನು ಸಿಕ್ಕಿಲ್ಲ ಅಂತ ಹೇಳಿದ್ರಲ್ಲ, ಮಾಧ್ಯಮದಲ್ಲಿ ಹೇಳಿದರು, ಮತ್ತು ಅವರು ಕೂಡ ತನಿಖಾಧಿಕಾರಿಗಳು ಕೂಡ ಹೇಳಿದರು ಏನು ಸಿಕ್ಕಿಲ್ಲ ಇವತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಏನೇ ಇರಲಿ, ಅದು ಕೆಲವು they have to play their cards by keeping very close to their chest, ತನಿಖಾಧಿಕಾರಿಗಳಾಗಲಿ ಇವರಾಗಲಿ.
ಹ್ಞೂ
ಅದು it's a matter of professional ethics. ಅದು ಎಲ್ಲನೂ ಹೇಳಬೇಕಂತಿಲ್ಲ.
ಹ್ಞೂ
ಇರಲಿ, ಇವತ್ತು ಸ್ವಲ್ಪ ಬಿಟ್ಟಿದ್ದಾರೆ ಅಂದರೆ ಗೊತ್ತಾಗಿದೆ ಅಂತಂದರೆ ಅದು ಇರ್ಬೋದು, ಇಲ್ಲದೇ ಇರ್ಬೋದು.
ಓಕೆ.
ಆದರೆ ವೆರಿಫೈ ಮಾಡ್ತಾರೆ.
ಹ್ಞೂ
ಇನ್ನು ಮುಂದೆ ಇನ್ನೂ ಎಷ್ಟಿದೆ ಇಲ್ಲಿಗೆ? ಹದಿಮೂರರಲ್ಲಿ ಐದು ಹೋದರೆ
ಹ್ಞೂ ಇನ್ನೂ ಇದೆ, ಇನ್ನೂ ಎಂಟಿದೆ.
ಏಳು ಏಳ ಎಂಟಿದೆಯಲ್ಲ, ಹಾಂ ಎಂಟು.
ಹ್ಞೂ ಹ್ಞೂ
ಅದನ್ನು ಪ್ರ ಮಾಡಲೇಬೇಕು.
ಹ್ಞೂ
ಏಕೆಂದರೆ ಯಾವುದನ್ನು ಬಿಡುವಂಗಿಲ್ಲ.
ಹ್ಞೂ
They cannot take it for granted.
ಹ್ಞೂ
ಒಂದಾದರೆ ಅಲ್ಲಿಗೆ ಒಂದು ಹಂತದ ಕೆಲಸ ಮುಗಿಯುತ್ತೆ.
ಹ್ಞೂ
ಆ ನಂತರದಲ್ಲಿ ಎಸ್ ಆರ್ ನೋ, ಅವ್ರು ಹೇಳಿದ್ದು ಎಸ್ಸಾ ಅಥವಾ ನೋನಾ?
ಹ್ಞೂ ಹ್ಞೂ ಹ್ಞೂ
ನೋ ಆದರೆ ಯಾಕೆ, ಎಸ್ ಆದರೆ ಏಕೆ? ಎಸ್ ಅಂತ ಹೇಳಬೇಕಾದ್ರೆ ಸಾಕ್ಷ್ಯ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಸಾಕ್ಷ್ಯಗಳೀಗ I D card ಮತ್ತು ಇದು ಸಿಕ್ಕಿರೋ ಸಾಕಾ ಅಂತ ನೀವು ಪ್ರಶ್ನೆ ಮಾಡಿದರೆ ಅವನ ಪ್ರಕಾರ ಏನು, ಇದೊಂದು ರೀತಿಯ ಘೋರ ಕೃತ್ಯ.
ಹ್ಞೂ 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 ಹೌದು.
ಅವನು ಭಾಳ ಪಾಪದ ಪ್ರಜ್ಞೆಯನ್ನು ಅನುಭವಿಸ್ತಾ ಇದ್ದಾನೆ.
ಹ್ಞೂ ಹ್ಞೂ
ಅದು ಎಷ್ಟು ಹದಿನೈದು ವರ್ಷ ಆಗಿದೆ ಇವನ್ನೆಲ್ಲ ಈ ಕೆಲಸಗಳನ್ನ ಮಾಡಿ.
ಹ್ಞೂ
ಅದಕ್ಕೂ ಮೊದಲು ಎಷ್ಟು ತೊಂಬತ್ತ ಐದರಿಂದ ಎರಡು ಸಾವಿರದ ನಾಲ್ಕು ನಾಲ್ಕೆ ನಾಲ್ಕಲ್ವ
ತೊಂಬತ್ತ ಐದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೆಲಸ ಮಾಡ್ತಿದ್ದೆ. ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರಲ್ಲಿ ನಾನು ಬಿಟ್ಟೆ ಅಂತ. ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರಲ್ಲಿ ಧರ್ಮಸ್ಥಳ ಬಿಟ್ಟಿದ್ದ ಆ ವ್ಯಕ್ತಿ.
ಬಿಟ್ಟಿದ್ದರೆ ಈಗ ಎಷ್ಟು ವರ್ಷ ಆಗಿದೆ ಅದು ಬಿಟ್ಟ ಮೇಲೆ?
ಹ್ಞೂ ಒಂಬತ್ತು ವರ್ಷ ಆಗಿದೆ, ಹೆಚ್ಚು ಕಡಿಮೆ ಹನ್ನೊಂದು ವರ್ಷ.
ಹನ್ನೊಂದು ವರ್ಷ.
ಹ್ಞೂ
ಹನ್ನೊಂದು ವರ್ಷ ಸಹ ಸ ಕಡಿಮೆ ಸಮಯ ಅಲ್ಲ.
ಹ್ಞೂ ಹ್ಞೂ
ಅದು ಪ್ರದೇಶ ಎಂಥದ್ದು?
ಹ್ಞೂ ಹ್ಞೂ
ಮಾರ್ಷಿ ಪ್ಲೇಸ್, ಅಂದರೆ ಜಲ ಆವೃತ್ತಿಯಾದಂಥ ಒಂದು ನೆಲ, ಮಣ್ಣು.
ಹ್ಞೂ
ಆ ನೆಲದಲ್ಲಿ ಒಂದು ಬಟ್ಟೆ ಅಥವಾ ಏನಾದರೂ ಒಂದು ಪೇಪರ ಒಂದೊಂದು ಮತ್ತೊಂದು ಬಿದ್ದರೆ ಬೇಗ ಕೊಳೆಯುತ್ತೆ.
ಹ್ಞೂ ಹ್ಞೂ
ಹನ್ನೊಂದು ವರ್ಷದಲ್ಲಿ ಒಂದು ಬಟ್ಟೆ ಬಿದ್ದಿದೆ ಅಂದರೆ ಅದು ಕೊಳ್ತೋಗುತ್ತಲ್ವ?
ಹ್ಞೂ ಹ್ಞೂ
ಇದನ್ನೆಲ್ಲ ಎಕ್ಸಾಮಿನ್ ಮಾಡ್ತಾರೆ.
ಓಕೆ ಓಕೆ ಹ್ಞೂ
ಒಂದು. ಎರಡನೇದು, ಈಗ ಅವರಿಗೆ ಇಲ್ಲಿ ಏನು ಎಕ್ಸ್ ಎಕ್ಸಿಮೇಷನ್ ಮಾಡ್ತಾಯಿದ್ದಾರೆ ಆ ಟೀಮು ಮತ್ತು ತನಿಖಾಧಿಕಾರಿಗಳಿದ್ದಾರೆ, ಅಲ್ಲಿ ಯಾರೇ ಹೋಗಲಿ ಫಸ್ಟು ಅವ್ರನ್ನ ಸರ್ಚ್ ಮಾಡಿ ಆಮೇಲೆ ಒಳಗಡೆ ಬಿಡಬೇಕು.
ಹ್ಞೂ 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 ಕರೆಕ್ಟ್. ಹ್ಞೂ
ಈಗ ನಾನೇ ಹೋಗ್ತೀನಿ ಅಂತ ಇಟ್ಕೊಳ್ಳಿ, ಅಲ್ಲಿ ಕೆಲಸ ಮಾಡಬೇಕು, ನನಗೇನೋ ಒಂದು ಜವಾಬ್ದಾರಿ ಇದೆ, ನನ್ನೂ ಸೇರಿ ಯಾರು ಮಹಜರ್ ವಿಟ್ನೆಸ್ಗಳಿರ್ತಾರೆ ಅಲ್ಲಿ, ಅಥವಾ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ ಈ ಕೆಲಸ ಮಾಡ್ತಾ ಇರೋರು, ಅವರು ಕೂಡ ಅವರ ಸಮ್ಮುಖದಲ್ಲಿ ಯಾರಿಗೆ ಹೋದರೂ ಕೂಡ ಅಲ್ಲಿ ಅವರನ್ನು ಮೊದಲು ಸರ್ಚ್ ಮಾಡಬೇಕು.
ಹ್ಞೂ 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 ಹ್ಞೂ
ಅವರನ್ನು ಸರ್ಚ್ ಮಾಡಿ ಅವರ ಹತ್ರ ಯಾವುದೇ ಒಂದು ವಸ್ತುಗಳು ಈ ಥರದ್ದು ಇರಬಾರ್ದು.
ಇರಬಾರ್ದು. ಹ್ಞೂ
ಬರೀ ಬಟ್ಟೆ ಏನು ಮೈ ಮುಚ್ಕೊಳ್ಳೋಕ್ಕೆ ಬೇಕೋ ಅಷ್ಟಿರಬೇಕು ಅಷ್ಟೇ.
ಓಕೆ.
ಅಥವಾ ಕೆಲಸ ಮಾಡಲಿಕ್ಕೆ ಏನಾದರೂ ಆಯುಧ ಕೊಟ್ಟಿದ್ದರೆ ಇಂಥವ್ರಿಗಿಂಥ ಆಯುಧ, ಇಂಥವ್ರಿಗಿಂಥ ಆಯುಧ.
ಹ್ಞೂ ಹ್ಞೂ
ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ ಯಾವುದೋ ಒಂದು ಬೇರೆ ಚಾನಲಲ್ಲಿ, ಯಾಗೆ ಒಬ್ಬ ವ್ಯಾಲ್ಯೂಬಲ್ ಇದು ವಸ್ತುಗಳ ಜೊತೆ ಕೆಲಸ ಮಾಡ್ತಾನೆ ಆ ರೀತಿ ಮಾಡಬೇಕಿಲ್ಲಿ.
ಹ್ಞೂ ಹ್ಞೂ
ಇದು ಭಾಳ ಮಹತ್ವವಾದಂಥ ಕೆಲಸ.
ಹ್ಞೂ ಹ್ಞೂ ಓಕೆ.
ಯಾವುದೇ ರೀತಿಯ ಅಪವಾದ ಬರಬಾರ್ದು, ಅವರಿಂದ ತಪ್ಪಾಗಬಾರ್ದು.
ಹ್ಞೂ Okay okay okay.
ಈಗ ಚಿನ್ನದ ವ್ಯಾಪಾರಿ ಏನು ಮಾಡ್ತಾನೆ, ಭಾಳ ಕಣ್ಣಲ್ಲಿ ಕಣ್ಣಿಟ್ಟು ದಬ್ಬದ್ದು ಒಂದು ಲೆನ್ಸೆಲ್ಲ ಹಾಕ್ಕೊಂಡು ಕೆಲಸ ಮಾಡ್ತಾರಲ್ವ, ಆ ಮಾದರಿಲಿ ಇದೇನು ಬ ಅವ್ರ್ಯಾರೋ ಬುಲ್ಡೋಸರ್ ತಂದರು, ಇದು ತಂದರು ಹಾಗೆ ಅಂತೇಳಿ ಆಗಲೇ ನನಗೆ ಸ್ವಲ್ಪ ಅನುಮಾನ ಬಂತು.
ಹ್ಞೂ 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 ಅಲ್ಲ, ಅದ್ರ ಬಗ್ಗೆ ಬರ್ತೀನಿ. ಬುಲ್ಡೋಜರ್ ಬಗ್ಗೆನೂ ಒಂದು ದೊಡ್ಡ ಪ್ರಶ್ನೆ ಇದೆ ನನ್ನ ಹತ್ರ.